ಇದು K K P S C ಏನು ಕರ್ಮಕಾಂಡ ಇದೆ, ಈ ರಾಜ್ಯದ ಕನ್ನಡಿಗರಿಗೆ ಒಂದು ಶಾಪವಾಗಿ ಪರಿಣಾಮ ಆಗಿದೆ. ಕನ್ನಡದಲ್ಲಿರುವಂಥ ಪ್ರಶ್ನೋತ್ತರಗಳು ಇಂಗ್ಲೀಷಲ್ಲಿ ಇದನ್ನೆಲ್ಲ ನೋಡಿದ ಮೇಲೆ ಎಲ್ಲ ವ್ಯವಸ್ಥಿತವಾಗಿ ಹಿಂದುಳಿದಂಥ ಭಾಗದ ಜನ ನಿಜವಾಗಿಯೂ ಪ್ರಾಮಾಣಿಕವಾಗಿ ಒಂದು ಸರ್ಕಾರಿ ಸೇವೆ ಮಾಡಬೇಕನ್ನುವಂಥ ಏನು ಯುವಕರಿಗೆ ಇಲ್ಲಿ ಅವಕಾಶ ಇಲ್ಲ.
ಮುಗೀತಲ್ಲ.
ಯಾಕಂದರೆ ಕರಪ್ಷನ್ ಇಷ್ಟ ಹೆಚ್ಚಾಗಿಬಿಟ್ಟಿದೆ ಇಲ್ಲಿ. ಯಾರು ಅಸಿಸ್ಟೆಂಟ್ ಕಮಿಷನರ್ ಆಗಬೇಕಾದ್ರೆ ಎರಡು ಕೋಟಿ, ಆಟೋ ಇನ್ಸ್ಪೆಕ್ಟರ್ ಆಗಬೇಕಾದ್ರೆ ಇಷ್ಟು, ಅಂದರೆ ಬಿಲ್ ಬಿಲ್ ಬಿಲ್ಲದ್ದೇ ಒಂದು ಭಾಗ.
ಓಕೆ, ಬಿಲ್ ಬಗ್ಗೆ ಮಾತಾಡಿ.
ಅದಕ್ಕೇ ಎಲ್ಲರದು ಇಡೀ ಎಲ್ಲ ಸದನದ ಒಂದೇ ಒಂದು ಏನು ವಿಚಾರ ಇದೆ ಅಂದರೆ, ಇದು U P S C ಮಾಡಲರ್ ಮಾಡಿ ಏನಾರು ಮಾಡಿ ಇಲ್ಲಿ ಭ್ರಷ್ಟಾಚಾರ ರಹಿತವಾಗಿ ನಿಜವಾಗಿಯೂ ಯಾರು ಅರ್ಹತೆ ಇರುವಂಥ ಆ ಯುವಕನಿಗೆ ಉದ್ಯೋಗ ಸಿಕ್ಕರೆ ಮಾತ್ರ ಭ್ರಷ್ಟಾಚಾರ ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಇದೆ.
ಓಕೆ,
ಯಾವನು ಹಣ ಕೊಟ್ಟು ಒಬ್ಬ ಅಧಿಕಾರಿ ಆದಮೇಲೆ ಅವನಿಂದ ಪ್ರಾಮಾಣಿಕತೆಯನ್ನು ನಿರೀಕ್ಷಣೆ ಮಾಡ್ಲಿಕ್ಕೆ ಆಗುವುದಿಲ್ಲ. ಯಾಕಂದ್ರೆ ಅವನು ಎಲ್ಲೋ ಸಾಲ ಸೂಲ ಮಾಡಿ ಈ ಒಂದು ಹುದ್ದೆ ತಗೊಂಡಿರ್ತಾನೆ, ಮುಂದೆ ಆ ಸಾಲ ಸೂಲ ಮುಟ್ಟಿಸೋದ್ರ ಸಲುವಾಗಿ ದುಡಿತಾನೆ, ಮುಂದೆ ಮುಂದಿನ ಭವಿಷ್ಯದ ಸಲುವಾಗಿ ದುಡಿತಾನೆ. ಅದಕ್ಕೆ ಅಧ್ಯಕ್ಷರೇ, ಇದು ಎಷ್ಟು ನಮ್ಮ ಸರ್ಕಾರಗಳು ಐದು ವರ್ಷಕ್ಕೊಮ್ಮೆ ಸರ್ಕಾರವನ್ನು ಬದಲಾವಣೆ ಮಾಡೋದು ಜನರ ಕೈಯಲ್ಲಿದೆ. ಆದರೆ ಒಮ್ಮೆ ಕೆ ಪಿ ಎಸ್ ಸಿಲಿ ಸಿಲೆಕ್ಷನ್ ಮಾಡಿದ್ಮೇಲೆ ಮೂವತ್ತು ವರ್ಷ ನಾವು ಅವ್ರಿಗೇನು ಮಾಡ್ಲಿಕ್ಕೆ ಆಗುದಿಲ್ಲ. ಮೂವತ್ತು ವರ್ಷ ಒಬ್ಬ ಭ್ರಷ್ಟ ಅಧಿಕಾರಿ ಬಂದಂದ್ರೆ ಮೂವತ್ತು ವರ್ಷದವರೆಗೆ ಈ ರಾಜ್ಯದ ಜನ ಪರಿತಪಿಸಬೇಕಾಗ್ತದೆ. ಜನಸಾಮಾನ್ಯರು ಕಚೇರಿಗೆ ಹೋಗಲಾರಷ್ಟು ಬರೇ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅದಕ್ಕೆ ನಾನು ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬ್ ಇವತ್ತೇನು ಈ ಒಂದು ಇದು ತಿದ್ದುಪಡಿ ತಂದಾರೆ ಸ್ವಾಗತ ಮಾಡ್ತೀನಿ. ಇಡೀ ಸಮಗ್ರವಾಗಿ ಕೆ ಪಿ ಎಸ್ ಸಿ ಬಗ್ಗೆನೇ ಒಂದು ಅಧ್ಯಯನ ಮಾಡಿ, ಯಾವ ರೀತಿ ನಮ್ಮ ಸುರೇಶ್ ಕುಮಾರ್ ಸಲಹೆ ಕೊಟ್ಟಾರೆ, ಒಂದು ಜಾಯಿಂಟ್ ಪಾರ್ಲಿಮೆಂಟರಿ ಸಿಸ್ಟಮ್ದಲ್ಲಿ ಜಂಟಿ ಒಂದು ಸದನ ಸಮಿತಿ ಮಾಡಿ ನಮ್ಮ ಎಲ್ಲ ಭಾವನೆಗಳನ್ನು ತಿಳ್ಕೊಂಡು ಇದಕ್ಕೆ ಅಮೂಲಾಗ್ರವಾಗಿ ಕರಪ್ಷನ್ ಏನಾಗಿದೆ ಅಂದರೆ ಕರ್ನಾಟಕ ಪಬ್ಲಿಕ್ ಕರಪ್ಷನ್ ಕಾರ್ಪೊರೇಷನ್ ಆಗಿದೆ.
ಆಯ್ತು.
ಇದನ್ನು ಬದಲಾವಣೆ ಮಾಡಿ ನಿಜವಾಗಿಯೂ ಜನರಿಗೆ ನ್ಯಾಯ ಸಿಗುವಂಥದ್ದು, ಬಡವರು ಸಿಗುವಂಥ ಮಾಡ್ಬೇಕಂತೇಳಿ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ.
ಮಾನ್ಯ ಮಂತ್ರಿಗಳು, ಮಂತ್ರಿಗಳೇ,
ಸನ್ಮಾನ್ಯ ಅಧ್ಯಕ್ಷರೇ, ಗೃಹ ಸಚಿವರೇ, ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು, ಹಿರಿಯ ಸಚಿವರ ಶಾಸಕರಾಗಿರ್ತಕ್ಕಂಥ ಆತ್ಮೀಯರಾದ ಸುರೇಶ್ ಕುಮಾರ್ ಅವರು, ರಗ್ ಜ್ಞಾನೇಂದ್ರ ಅವರು, ತನ್ವೀರ್ ಶೇಠ್ ಅವರು, ಬಾಲಕೃಷ್ಣ ಅವರು, ಅಶ್ವಥ್ ನಾರಾಯಣರು, Basanagowda Patil Yatnal ಅವರು ವಿವರವಾಗಿ ತಮ್ಮ ಅಭಿಪ್ರಾಯಗಳನ್ನು ಹೇಳಿದ್ದಾರೆ. ಹಾಗೂ ಬಿಲ್ಲನ್ನು ಸ್ವಾಗತ ಮಾಡಿದ್ದಾರೆ. ನಾನು ಹೆಚ್ಚಿನ ವಿವರಣೆಗೆ ಹೋಗುವ ಮೊದಲು ನಾನು ಒಂದು ಮಾತು ತಮಗೆ ಪ್ರಸ್ತಾಪ ಮಾಡೋದು ನನ್ನ ಫರ್ದೆ. ಯಾಕಂದರೆ ಇತರೆ ಅಂತೇಳಿ ಇದ್ದಲ್ಲೇ ಅದು ಮುಂದಿತ್ತದು. This bill becomes more important because we are removing the provision of consultation of making rules. ಇಲ್ಲಿವರೆಗೆ ನಾವು ಏನರ ರೂಲ್ಸನ್ನು ಬದಲಾವಣೆ ಮಾಡಬೇಕಾದ್ರೆ ನಾವು ಕೆ ಪಿ ಎಸ್ ಸಿಯನ್ನು ಕನ್ಸಲ್ಟ್ ಮಾಡಬೇಕು ಅಂತ ಕಾನೂನಿತ್ತು. ಹಾಗಾಗಿ ನಿಮ್ಗೆ ಗೊತ್ತಿದೆ, ಆ ರೂಲ್ಸ್ ಬದಲಾವಣೆನ ಆಗಲಿಲ್ಲ, ಹಾಗೆ ನಡ್ಕೊಂಡು ಬಂತು. ತಾವೇನು ಅಭಿಪ್ರಾಯಗಳನ್ನು ವ್ಯಕ್ತ ಮಾಡಿದಿರಿ, ಆ ಅಭಿಪ್ರಾಯಗಳಿಗೆ ಸರ್ಕಾರ ಅಲ್ಗಳೆಯೋದಕ್ಕೆ ಸಾಧ್ಯವೇ ಇಲ್ಲ. Even my chief minister is so unhappy with the working of the K P S C. Not only chief minister, every one of us. ಈ ಸದನದೊಳಗಿದ್ದವ್ರು ಯಾರು ಏ ಇಲ್ರಿ ಚಲೋ ಐತಿ ಅಂತೇಳಿ ಯಾರೂ ಅಭಿಪ್ರಾಯ ಹೊಂದೋದಕ್ಕೆ ಸಾಧ್ಯ ಇಲ್ಲ. ತಾವು ಗಮನಿಸಿದ್ರೋ ಇಲ್ಲೋ ಗೊತ್ತಿಲ್ಲ, ಮೊನ್ನೆ ಹೈಕೋರ್ಟ್ನಲ್ಲಿ ಈ ವಿಷಯ ಬಂದಿತ್ತು. ಕೃಷ್ಣ ದೀಕ್ಷಿತ್ ಅವ್ರದ್ದು ಅಂದರೆ ಎಲ್ಲಿವರೆಗೆ anguish anguish of a judge, frustration of a judge for the well being of the society ಎಲ್ಲಿವರೆಗೆ ಹೇಳಿದರು ಅಂದರೆ, ಕನಿಷ್ಠ ಐವತ್ತು ಪರ್ಸೆಂಟರ ನೀವು ಪ್ರಾಮಾಣಿಕವಾಗಿ ಮಾಡಬೇಕೋ ಇಲ್ರೋ. ಆ
ಅವ್ರೇನ್ ಶಬ್ದ ಯೂಸ್ ಮಾಡಿದ್ರು ಅದನ್ನು ಹೇಳ್ರಿ ಅಂತ.
ಆ ಶಬ್ದಗಳನ್ನು ನಾನು ಹೇಳಕ್ ಹೋಗೋದಿಲ್ಲ, ಬಟ್ I congratulate him. ಯಾಕಂದ್ರೆ ನಾವು ಇವತ್ತು ಸಂವಿಧಾನ ಇಟ್ಕೊಂಡು ನಾವು ಮಾತಾಡಬೇಕಾಗ್ತದೆ, ಅದು ನಮ್ಮ ಜವಾಬ್ದಾರಿ. ಎ ಮುನ್ನೂರ ಹದಿನಾಲ್ಕರಿಂದ ಮುನ್ನೂರ ಹದಿನೆಂಟರವರೆಗೆ ಏನು ಕೆ ಪಿ ಎಸ್ ಸಿ ಬಗ್ಗೆ ಕಾನ್ಸ್ಟಿಟ್ಯೂಷನಲ್ ಪ್ರೊವಿಷನ್ಸ್ ಇವೆ, ಈ ಪ್ರೊವಿಷನ್ಸ್ಗಳಿಗೆ we the legislature, state legislature or the state governments are so weak. ನಾವು ಯಾರನ್ನಾರು ತೆಗಿಬೇಕು ಅಂದರೆ, subject to the provisions of clause three, the chairman or any other member of Public Service Commission shall only be removed <coughs> from his office by order of the President on the ground of misbehavior after Supreme Court on reference being made to it by the President has on inquiry held in accordance with the procedure prescribed in that behalf under Article one forty-five reported that the chairman or such other member, as the case may be, ought on any such ground to be removed. ಅಂದ್ರೆ ಆ ಜೀವನದಾಗ ಅಸಾಧ್ಯ, ಜೀವನದಾಗ ಆಗೋದಿಲ್ಲ. This is the predicament. ಇದೊಂದು ರೀತಿ ನಮಗೆ ಇರ್ತಕ್ಕಂಥ ಅಡಚಣೆ. ಅದನ್ನು ಸಂವಿಧಾನ ತಿದ್ದುಪಡಿ ಮಾಡಬೇಕಾದವರು ಸಂಬಂಧಿತ ಸಂದರ್ಭದಲ್ಲಿ ಆ ಕೆಲಸ ಮಾಡಬೇಕು ಅನ್ನೋದನ್ನು ಸಹಿತ ನಾ ಈ ಸಂದರ್ಭದೊಳಗೆ ಹೇಳ್ತಾ, ಈ ರೂಲ್ಸ್ ಚೇಂಜ್ ಮಾಡೋದ್ರೊಳಗೆ ನಾವೇನಿವತ್ತು ಅವ್ರನ್ನ ಕನ್ಸಲ್ಟೇಷನ್ ಮಾಡಬೇಕಂತಿತ್ತು, ಅದನ್ನು ನಾವು ಕೈ ಬಿಟ್ಬಿಟ್ಟಿದ್ದೇವೆ. ಇವತ್ತು ನೀವು ಪಾಸ್ ಮಾಡಿಕೊಟ್ರಿ ಅಂದರೆ ಅದನ್ನ ಕೈ ಬಿಟ್ಟಂಗೆ ಕೌನ್ಸಿಲ್ನಲ್ಲಿ ಮತ್ತು ನಮ್ಮ ಈ ಬಿಲ್ ಪಾಸ್ ಆಗಬೇಕು. ಅದಾದಾಗ ನಮ್ಮ ಮೇಲೆ ಹೆಚ್ಚಿನ ಜವಾಬ್ದಾರಿ ಬೀಳ್ತದೆ. Government will have more responsibility and powers. ಅವಾಗ ನಾವು ಹಿಂಗೆ ನೀವು ಕೆಲಸ ಮಾಡಿರಿ, ಹಿಂಗೆ ನೀವು ಕೆಲಸ ಮಾಡಿರಿ ಅಂತೇಳಿ ಹೇಳೋದಕ್ಕೆ ಸಾಧ್ಯ ಆಗುತ್ತೆ, ಒಂದು ಹೆಜ್ಜೆ ಮುಂದೆ ಹೋಗೋದಕ್ಕೆ ಆಗ್ತದೆ. ಕೃಷ್ಣ ದೀಕ್ಷಿತ್ ಅವರು ಯಾವ ಪರಿಯಾಗಿ ಹೇಳಿದ್ದಾರೆ ಅಂದರೆ, ಶಬ್ದಗಳಲ್ಲಿ ನಾವು ಅದನ್ನೇ ಇಲ್ಲಿ ಮಾತನಾಡೋದು ಸಹಿತ ಮುಜುಗರ ಏನೋ ಅನ್ನೋ ಹಾಗೆ ಸ್ಪಷ್ಟವಾಗಿ ತೂಕವಾದ ಮಾತು ಹೇಳಿದ್ದಾರೆ, ಸತ್ಯವಾದ ಮಾತು ಹೇಳಿದ್ದಾರೆ. ಆ ಕೋರ್ಟ್ನೊಳಗೆ ಅಬ್ಸರ್ವೇಷನ್ಸ್ ಏನು ಬಂದಿವೆ with records, not just small observations. ನಾನು ಇಷ್ಟೇ ಕೇಳ್ತೀನಿ, ಇಂಥ ಸಂದರ್ಭದೊಳಗೆ ನಾವು ಇಲ್ಲಿ ಲೆಜಿಸ್ಲೇಚರ್ದೊಳಗೆ ಯಾರ ತಪ್ಪು ಮಾಡಿದ್ರೆ, ಮಂತ್ರಿ ಯಾರ ತಪ್ಪು ಮಾಡಿದ್ರೆ ಏನು ಕೇಳ್ತೀವಿ ನಾವು? ನೀವು ರಾಜೀನಾಮೆ ಕೊಡ್ರಿ, ನಿಮ್ಗೆ ಆತ್ಮಸಾಕ್ಷಿ ಐತೆಯೋ ಇಲ್ಲೋ, ನೀವು ಯಾಕೆ ಕೊಡಬಾರ್ದು? ಈ ಪ್ರಶ್ನೆ ಸಹಜವಾಗಿ ಕೇಳ್ತೇವಲ್ಲ. ಇವತ್ತು ಆತ್ಮಸಾಕ್ಷಿ ಇದು ಕೇವಲ ರಾಜಕಾರಣಿಗಳಿಗೆ ಮಾತ್ರನಾ? When everyone knows that these are the lacunas, these are the corrupt practices going on. Here is a K P S C which cannot conduct examination. Here is a K P S C which cannot even give a translated right copy to the candidates who are appearing for examination. ಇಷ್ಟೆಲ್ಲ ಆದಾಗ ಆತ್ಮಸಾಕ್ಷಿ ವಿಚಾರ ಕೆ ಪಿ ಎಸ್ ಸಿ ಅವ್ರಿಗೆ ಬರಬಾರ್ದ? ಎಸ್, ಹಿಂದಿನ ಸರ್ಕಾರದವ್ರು ಮಾಡ್ಯಾರ, ನಮ್ಮ ಸರ್ಕಾರದವ್ರು ಮಾಡ್ಯಾರ, ಅದಕ್ಕಿಂತ ಮೊದಲೇಕ್ ಮಾಡ್ಯಾರ, ಯಾರು ಮಾಡಿದಾರೆ ನೇಮುಣ್ಕಿ. ಆದರೆ ಇಷ್ಟೆಲ್ಲ ತಪ್ಪು ಎಸಗಿದಾಗ ಆತ್ಮಸಾಕ್ಷಿಯ ವಿಚಾರ ನಮ್ಮ ಲೆಜಿಸ್ಲೇಚರ್ನಾಗ ಇಷ್ಟು ಮಾತಾಡಿದ ಮೇಲೆ
ಅದೇನು ಅಂದ್ರೆ, ಒಂದ್ ಕಡೆ ಆಫೀಸಲ್ಲಿ ನೋಡಿದ್ದೆ, "Keep your footwear and ego outside and enter" ಅಂತ. ಇವ್ರು ಕೆ ಪಿ ಎಸ್ ಸಿ ಒಳಗಡೆ ಹೋಗುವಾಗ ಆತ್ಮಸಾಕ್ಷಿನ ಆಚೆನೆ ಇಟ್ಬಿಟ್ಟು ಅಥವಾ ಬ್ಯಾಂಕ್ ಲಾಕರ್ ಇಟ್ಬಿಟ್ಟು ಒಳಗಡೆ ಹೋಗ್ತಾರೆ. ಅದು ಪ್ರಾಬ್ಲಮ್ ಹೋಗ್ತಾರೆ.
ಅಲ್ಲ, ಅದು ಇನ್ನೂ ಅಷ್ಟು ಪೂರ್ಣ ವಿಶ್ವಾಸ ಕಳ್ಕೊಂಡಿವಿ ಅಂತ ಆಗೋದು ಬೇಡ. ಆದರೆ ಇಷ್ಟು ನಾನು ಈ ಸಂದರ್ಭದಲ್ಲಿ ಈ ಸದನ ಒಪ್ಪೋದಾದರೆ ಕೆ
ಇನ್ನು ಐತೆ ಆತ್ಮ ಅಲ್ಲ ಸಚಿವರೇ, ಕೆ ಪಿ ಎಸ್ ಸಿ ಬಗ್ಗೆ ಇನ್ನೂ ಆತ್ಮವಿಶ್ವಾಸ ಇದೆಯಾ? ಪೂರಾ ಕಳ್ಕೊಂಡಿದೆ, ಪೂರಾ ರಿಪೇರಿ ಮಾಡಿ, ಚೆನ್ನಾಗಿ ರಿಪೇರಿ ಮಾಡಿ, ಎಲ್ಲ ಏನೇನ್ ಮಾಡ್ಕೋಬೇಕು ಈಗ ತಂದಿದ್ದೀರಲ್ಲ ಆ ರೀತಿ ಕಾನೂನು ತಂದು ಇನ್ನೂ ಪೂರ್ಣ ಪ್ರಮಾಣದಲ್ಲಿ ಮಾಡಿ.
ಅಲ್ಲ, ಅದಕ್ಕೆ ಅದಕ್ಕೆ
ಎಲ್ಲ ಜನ ಆಡ್ಕೊತಾ ಇದ್ದಾರೆ, ಓದ್ದಂತ ನಿರುದ್ಯೋಗಿ ಪದವೀಧರರೆಲ್ಲ ಛೀಮಾರಿ ಆಗ್ತಾ ಇದ್ದಾರೆ.
ಈ ಸದನ ಒಪ್ಪೋದಾದ್ರೆ let us tell K P S C that ಆತ್ಮಸಾಕ್ಷಿಯಿಂದ ನಡ್ಕೊಳ್ಳಿ. ಈ ಎಲ್ಲ ಟೀಕೆ ಟಿಪ್ಪಣಿ, ಈ ಎಲ್ಲ ಆರೋಪಗಳ ಹಿನ್ನೆಲೆಯೊಳಗ, ನಿಮ್ಮ ಅದಕ್ಷತೆಯ ಹಿನ್ನೆಲೆಯೊಳಗ ತಾವು ರಾಜೀನಾಮೆ ಕೊಟ್ಟರೆ ಸರ್ಕಾರಗಳು ಸರಿಯಾಗಿ ಜನರ ಸ್ಪಂದನೆ, ಜನರ ಬಯಕೆ, ನಿರೀಕ್ಷೆ ಅಂತ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ನಾನು ನಮ್ಮ ಅಭಿಪ್ರಾಯ ಇದು ಅಂತಲ್ಲ, ಅಥವಾ ಸುರೇಶ್ ಕುಮಾರ್ ಅವರು ಹೇಳಿದರು, ವಿರೋಧ ಪಕ್ಷದವ್ರು ಹೇಳಿದರು ಅಂತಲ್ಲ. ಇದು ಸಾರ್ವಜನಿಕ ಅಭಿಪ್ರಾಯ, ಪತ್ರಿಕೆಯವರ ಅಭಿಪ್ರಾಯ, ಕೋರ್ಟ್ನ ಅಭಿಪ್ರಾಯ. ಆಮೇಲೆ ತಪ್ಪುಗಳೆಲ್ಲ ಏನು ಕನ್ನಡದ್ದು ಏನು ಬಂದು, ಇಂಗ್ಲೀಷ್ ಏನು ಬಂದು ಎಲ್ಲ ನಾವು ನೋಡಿಬಿಟ್ಟಿದ್ದೇವಲ್ಲ. ಇಷ್ಟೆಲ್ಲ ಆದಮೇಲೆ ಅವ್ರಿಗೆ ಉತ್ತರ ಹೇಳೋದಕ್ಕೆ ಅವಕಾಶ ಬೇಕಾ? ಅದಕ್ಕೆ ಆತ್ಮಸಾಕ್ಷಿ ನಿಮ್ಮ ಹತ್ರ ಬರಲಿ, K P C K P S C ಅವರ ಹತ್ರ. ಸರ್ಕಾರಕ್ಕೆ ಒಂದು ಉತ್ತಮ ವ್ಯವಸ್ಥೆ ನಿರ್ಮಾಣ ಮಾಡೋದಕ್ಕೆ ಅನುವು ಮಾಡಿಕೊಡಿ. ಸಂವಿಧಾನ ನಮ್ಮನ್ನು ಕೈ ಹಿಡಿದು ಬಿಡ್ತದೆ. We can't take action against any officer, any K P S C member. No, but that is that is why
ಆ ಪ್ರಾವಿಷನ್ ಅಡಿನಲ್ಲೇನೆ ನಾನು ಹೇಳ್ದಂಗ್ಲೆ ಆಗ್ಲೇ ಮಹಾರಾಷ್ಟ್ರ ಪಬ್ಲಿಕ್ ಸರ್ವಿಸ್ ಕಮಿಷನ್ ಬಗ್ಗೆ ಒಂದೂ ಕೂಡ ಈ ರೀತಿ ಕೇಳಿ ಬರ್ದೇ ಇಲ್ವಾ?
ನಾ ಅಲ್ಲ, yes,
ಬೇರೆ ಬೇರೆ ಬರ್ದಲ್ಲ. ಅದಕ್ಕೋಸ್ಕರ ಹೇಳ್ತಾರೋ under those provisions only, under that bracket we have to find out. ನಾವು ಇಲ್ಲಿರೋದು ಸೊಲ್ಯೂಷನ್ಸ್ಗೆ ಪ್ರಾಬ್ಲಮ್ಸ್ ಕೊಡಕ್ಕಲ್ಲ, ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ಸ್ ಹುಡ್ಕೋಕ್ಕೋಸ್ಕರ.
no, I fully agree with you Suresh Kumar. ನಾ ಅದಕ್ಕೆ ಹೇಳಿದೆ, ಈ ಸಂವಿಧಾನದ ಮುಖಾಂತರ ಅಂತೂ ನಮಗೆ ಯಾವುದೂ ಹಕ್ಕುಗಳಿಲ್ಲ ಅಥವಾ ಯಾವುದೂ ಅವಕಾಶಗಳಿಲ್ಲ. ಆದರೆ ಅದನ್ನು ಸರಿಪಡಿಸೋದಕ್ಕೆ ಏನು ಮಾಡ್ಬೋದು ಅಂಥೇಳಿ ನಾವು ಈಗ ಆ ರೂಲ್ಸ್ ಮೇಕಿಂಗ್ ಫುಲ್ ಅಥಾರಿಟಿನ ನಾವು ಇಟ್ಕೊಂಡಿವಿ ವಿತ್ this amendment. ಇದರಿಂದ ಒಂದು ನಾಲ್ಕೆಂಟು ಹೆಜ್ಜೆ ಮುಂದೆ ಹೋಗೋದಕ್ಕೆ ಅವಕಾಶ ಇದೆ. ಆ ಅವಕಾಶವನ್ನು ನಾವು ಬಳಕೆ ಮಾಡಿಕೊಳ್ಳೋಣ. ಇದು ಒಂದು ಉತ್ತಮವಾಗಿರ್ತಕ್ಕಂಥ ಆರೋಗ್ಯಕರ ಚರ್ಚೆ ಮಾಡಿ ತಾವು ಬಿಲ್ಲನ್ನು ಸ್ವಾಗತ ಮಾಡಿದಿರಿ, ಅದಕ್ಕಾಗಿ ತಮಗೆ ವಂದನೆಗಳು.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡರಿಂದ ಒಂಬತ್ತರವರೆಗಿನ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆನ್ನುವುದು ಸಭೆಯ ಮುಂದಿರುವ ವಿಷಯ.
ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋದ್ರ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋದ್ರ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಎರಡರಿಂದ ಒಂಬತ್ತರವರೆಗಿನ ಖಂಡಗಳು ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಮಂತ್ರಿಗಳು ಮಂಡಿಸು.
ಸನ್ಮಾನ್ಯ ಅಧ್ಯಕ್ಷರೇ, ಈ ಮಸೂದೆಯನ್ನು ಅಂಗೀಕರಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಪ್ರಸ್ತಾವನೆ ಮಂಡಿಸಲಾಗಿದೆ. ಅದನ್ನೀಗ ಸಭೆ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ಲೋಕಸೇವಾ ಆಯೋಗ ವ್ಯವಹಾರ ನಿವಾರಣೆ ಮತ್ತು ಹೆಚ್ಚುವರಿ ಪ್ರಕ್ರಿಯೆಗಳು ತಿದ್ದುಪಡಿ ವಿಧೇಯಕವನ್ನು ಈ ಸಭೆ ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರುದ್ಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕ ಅನುಮೋದನೆ ದೊರಕಿದೆ.
ಕೃತಜ್ಞತೆಗಳು ಅಧ್ಯಕ್ಷ.